ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಮನುಷ್ಯನಿಗೇನು ಐಲ ಅಥವಾ ಬೇಕು ಬೇಕು ಅಂತಲೇ ಸುಳ್ಳು ಹೇಳ್ತಾರ, ಒಂದು ಸ್ಪಷ್ಟವಾಗಿ ಅರ್ಥನೇ ಆಗೋದಿಲ್ಲ. ಹದಿನೈದನೇ ಬಾರಿ ಮತ್ತೆ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ, ಭಾರತ ಪಾಕಿಸ್ತಾನದ ಯುದ್ಧವನ್ನು ನಿಲ್ಲಿಸಿದ್ದೆ ನಾನು, ಪದೇ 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 ಫೋನ್ ಮಾಡಿದ್ದರಿಂದಾಗಿ ಯುದ್ಧ ಸ್ಥಗಿತಗೊಂಡಿತು. ಮೊದಲನೇದಾಗಿ ಇದು ಯುದ್ಧ ವಿರಾಮ ಅಲ್ಲ, this is A stoppage ಅಂತ ನಮ್ಮ ಡಾಕ್ಟರ್ ಎಸ್ ಜೈಶಂಕರ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಎರಡನೇದು ನರೇಂದ್ರ ಮೋದಿ ಹೇಳಿದ್ದಾರೆ, ಆಪರೇಷನ್ ಸಿಂಧೂರ್ ನಿಂತೇ ಇಲ್ಲ ಅಂತ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ನಾನೇ ಪದೇ ಪದೇ ಫೋನ್ ಮಾಡಿ ಇದನ್ನು ನಿಲ್ಲಿಸಿದೆ ಅಂತ ಅವ್ರು ಹೇಳ್ತಾರೆ. ಮಧ್ಯೆ ಇಲ್ಲ, ನಾನು ಅದರ ಮಧ್ಯಸ್ಥಿಕೆ ವಹಿಸಿಲ್ಲ ಅಂತ ಒಂದ್ಸಲ ಹೇಳಿದರು. ಈಗ ಮತ್ತೆ ಅದೇ ಮಾತನ್ನೇ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಗಂಭೀರವಾಗಿ ಪರಿಗಣಿಸಬೇಕಾಗಿಲ್ಲ, ಅದು ಬೇರೆ ವಿಚಾರ. ಆದರೆ ಅಮೇರಿಕೆಯಂಥ ಅಧ್ಯಕ್ಷ ತನ್ನ ಗಾಂಭೀರ್ಯತೆಯನ್ನು ಉಳಿಸ್ಕೊಳ್ಳದೆ ಹೋದರೆ ಮುಂದಿನ ಮೂರು ವರ್ಷ ಮೂರುವರೆ ವರ್ಷಗಳ ಕಾಲ ಈತನ ಜೊತೆ ವ್ಯವಹಾರ ವಹಿವಾಟನ್ನು ಮಾಡೋದು ಹೇಗೆ ಅನ್ನುವ ಪ್ರಶ್ನೆ ಜಗತ್ತನ್ನು ಕಾಡುತ್ತೆ. ಭಾರತ ಬಿಡಿ, ಭಾರತಕ್ಕೆ ಏನೂ ವ್ಯತ್ಯಾಸ ಆಗೋದಿಲ್ಲ. ಈಗ ಬಂದಿರುವ ಮಾಹಿತಿಯನ್ನು ಕೇಳಬೇಕು ನೀವು. ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಎರಡು ಮೂರು ವಿಷಯಗಳನ್ನು ಹೇಳ್ತೇನೆ ನೋಡಿ. ಇಡೀ ಈ ಇಸ್ರೇಲು, ಅಮೇರಿಕಾ ಮತ್ತು ಇರಾನ್ ಮಧ್ಯೆ ನಡೆದಂಥ ಯುದ್ಧದಲ್ಲಿ ಭಾಳ ಪ್ರಮುಖವಾದಂಥ ಕಾರಣ ಯಾರು ಅಂತಂದರೆ I A E A. ಈ I A E A ಏನಿದೆ, ಇಂಟರ್ನ್ಯಾಷನಲ್ ಅಟಾಮಿಕ್ ಏಜೆನ್ಸಿ ಅಂತ ಏನಿದೆ, ಇದು ಜಗತ್ತಿನಲ್ಲಿ ಯಾವ್ಯಾವ ರಾಷ್ಟ್ರಗಳು ಪರಮಾಣು ನಿರ್ಮಾಣ ಮಾಡ್ತಾ ಇದ್ದಾವೋ ಅದರ ಕುರಿತಾಗಿ ಮಾಹಿತಿಯನ್ನು ಸಂಗ್ರಹ ಮಾಡೋದು ಮತ್ತು ತನಿಖೆ ನಡೆಸುವ ಕೆಲಸವನ್ನು ಮಾಡ್ತಾರೆ. ಯುರೇನಿಯಂ ಎನ್ರಿಚ್ಮೆಂಟ್ ಎಲ್ಲೆಲ್ಲಾಗತ್ತೆ, ನ್ಯೂಕ್ಲಿಯರ್ ಎನ್ರಿಚ್ಮೆಂಟ್ ಎಲ್ಲಾಗತ್ತೆ, ಅದರ ಮಾಹಿತಿಯನ್ನು ಕಲೆ ಹಾಕುವುದು ಮತ್ತು ಅದು ಅಣುರಾಷ್ಟ್ರ ಆಗಲಾರದ ಹಾಗೆ ನೋಡ್ಕೊಳ್ಳೋದು. ಈಗ ಯುರೇನಿಯಂ ಎನ್ರಿಚ್ಮೆಂಟ್ ಕೇವಲ ಪರಮಾಣು ಬಾಂಬ್ ಮಾಡಲಿಕ್ಕಲ್ಲ, ಪವರ್ ಸಪ್ಲೈ ಮಾಡಲಿಕ್ಕೆ ಕೂಡ ಅದು ಬೇಕು. ಅದರಲ್ಲಿ ಐದು ಪರ್ಸೆಂಟ್ ಮಾತ್ರ ಎನ್ರಿಚ್ಮೆಂಟ್ ಆದರೆ ಸಾಕು ಇರುತ್ತೆ. ಆದರೆ ಇವರು ತೊಂಬತ್ತು ಪರ್ಸೆಂಟು ತೊಂಬತ್ತೈದು ಪರ್ಸೆಂಟ್ ಹೋಗಿದೆ ಅಂತ ಇವರು ಹೇಳಿದ್ದು, ಎಂಬತ್ನಾಲ್ಕು ಪರ್ಸೆಂಟ್ ಆಗಿದೆ ಅಂತ ಹೇಳಿದ್ದಕ್ಕೆ ಇದ್ದಕ್ಕಿದ್ದ ಹಾಗೆ ದಿಕ್ಕಾಪಾಲಾಗಿ ಆ ಕಡೆಯಿಂದ ಅಮೇರಿಕಾ, ಈ ಕಡೆಯಿಂದ ಇಸ್ರೇಲು ನಿರಂತರವಾಗಿ ದಾಳಿ ಮಾಡಿ ಅದನ್ನ ಮುಗಿಸಿದರು ಇರಾನ್. ಈಗ ಇರಾನು ಒಂದು ಹೊಸ ಸುದ್ದಿಯನ್ನು ಬಿಡುಗಡೆ ಮಾಡಿದೆ. ಏನಪ್ಪ ಏನಪ್ಪ ಅಂದರೆ, ಯಾವ ನಮ್ಮ ಅಣುಕೇಂದ್ರದ ಮೇಲೆ ಇಸ್ರೇಲ್ ಮತ್ತು ಅಮೇರಿಕಾ ದಾಳಿ ಮಾಡಿದಾವೋ ಅದರೊಳಗಿದ್ದಂಥ ಯಾವ ಯುರೇನಿಯಂ ಇತ್ತಲ್ಲ, ಇದಕ್ಕೇನು ಯೆಲ್ಲೋ ಕೇಕ್ ಅಂತ ಕರೀತಾರೆ, ಆ ಯುರೇನಿಯಮ್ಮನ್ನು ನಾವು ಮುಂಚೆನೇ ಸಾಗಿಸ್ಬಿಟ್ಟಿದ್ವಿ. ಈ ಸಾಗಿಸ್ಲಿಕ್ಕೆ ಹೇಳಿದ್ದು ಯಾರು ಅಂತ ಕೇಳ್ಬೇಕು, ಅದು ಭಾಳ ಮಜಾ ಇರುತ್ತೆ. ಸ್ವತಃ ಡೊನಾಲ್ಡ್ ಟ್ರಂಪ್ ಹೇಳಿದರು, ನಾವು ನಿಮ್ಮ ದೇಶದ ಮೇಲೆ ದಾಳಿ ಮಾಡುವ ಸಾಧ್ಯತೆ ಇದೆ, ಆದ್ದರಿಂದ ನೀವು ಬಂದೋಬಸ್ತ್ ಮಾಡ್ಕೊಳ್ರಿ. ಅಂದರೆ ಕಳ್ಳ ಮುಂಚೆ ಹೇಳ್ಬಿಡೋದು, ನಿಮ್ಮನೆ ಕಳುವು ಮಾಡ್ತೀನಿ, ಎಲ್ಲ ಬಂದೋಬಸ್ತ್ ಮಾಡ್ರಿ ಅಂತ.
ನಾನು ನಿಮ್ಗೆ ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ಏನಂತ, ಅಮೆರಿಕ ದಾಳಿ ಮಾಡುವ ಮೂರು ದಿವಸಗಳ ಮುಂಚೆ ಸ್ಯಾಟಲೈಟ್ ಚಿತ್ರಗಳಲ್ಲಿ ಇವರ ಅಣುಕೇಂದ್ರದ ಮುಂದೆ ಒಂದು ಎಂಟರಿಂದ ಹದಿಮೂರು ಲಾರಿಗಳು ನಿಂತಿರುವ, ದೊಡ್ಡ ದೊಡ್ಡ ಟ್ರಕ್ಕುಗಳು ನಿಂತಿರುವಂಥ ಚಿತ್ರಗಳು ಹೊರಬಂದಿದ್ದಾವೆ ಅಂತ. ನಮ್ಮಂಗೆ ಹತ್ತು ಟನ್ನಿನ ಲಾರಿಗಳಲ್ಲ, ಅಲ್ಲಿ ಐವತ್ತು ಟನ್ನಿನ ಲಾರಿ ಇರ್ತವೆ. ಅಂದರೆ ಈ ರೀತಿ ದಾಳಿ ಆಗತ್ತೆ ಅಂತ ಇರಾನ್ಗೆ ಮುಂಚೆ ಗೊತ್ತಿತ್ತು. ಆದರೆ ಅದು ತನ್ನ ಯಾವ್ಯಾವ ಇಕ ಇದು ಇದೆ, ಏನು ಸಂಬಂಧಪಟ್ಟಂಥ ಸರಕಿದೆ, ಅದನ್ನು ಸಾಗಿಸಿದೆ. ಸಾಗಿಸಿ ಎಲ್ಲಿಟ್ಟಿದ್ದಾರೆ ಅನ್ನೋದು ಇಲ್ಲಿಯವರೆಗೂ ಸ್ಪಷ್ಟ ಆಗಿಲ್ಲ. ಇದು ಭಾಳ ಮುಖ್ಯವಾದಂಥ ವಿಚಾರ. ಇದು ಯಾವತ್ತಿದ್ರೂ ಅಪಾಯಕಾರಿಯೇ. ಹಾಗಾದರೆ ಯಾರಿಗೆ ಗೊತ್ತಿದೆ ಇದು? ಇದು ಸ್ಪಷ್ಟವಾಗಿ ಗೊತ್ತಿರೋದು ಅಮೆರಿಕಾಗೆ. ಯಾಕೆಂದರೆ ಪಾಕಿಸ್ತಾನದ ಹನ್ನೊಂದು ವಾಯುನೆಲೆಗಳ ಮೇಲೆ ಭಾರತ ದಾಳಿ ಮಾಡ್ತು. ಅದರಿಂದ ದಿಕ್ಕಾಪಾಲ ಕಂಗಾಲಾಗಿದ್ದ ದೇಶ ಯಾವುದು? ಪಾಕಿಸ್ತಾನ ಅಲ್ಲ. ಪಾಕಿಸ್ತಾನಕ್ಕೆ ಗೊತ್ತೇ ಇತ್ತು, ಹೊಡೆದ್ರೆ ನಮ್ಮನ್ನು ಮುಗಿಸ್ತಾರೆ ಇವರು ಅಂತ ಗೊತ್ತಿತ್ತು. ದುರ್ಬಲನಿಗೆ ಬಲಾಢ್ಯನೊಬ್ಬ ಈ ಕುಸ್ತಿಗಿಳದ ಸಂದರ್ಭದಲ್ಲಿ ದುರ್ಬಲನಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ನನಗೆ ಹೊಡೆತು ಬೀಳೋದು ಅಂತೇಳಿ, ಕಪ್ ಕಪ್ಪಾಳಕ್ಕೆ ನನಗೆ ಹೊಡೆಯೋದು ಅಂತ ಗೊತ್ತಿರ್ತದೆ. ದಿಕ್ಕಾಪಾಲಾಗಿದ್ದ ಅಮೇರಿಕ. ಯಾಕೆಂದರೆ ಅಮೇರಿಕೆಯ ನಿಯಂತ್ರಣದಲ್ಲಿ ಇವರ ಅಣು ವಿಕಿರಣ ವ್ಯವಸ್ಥೆ ನಡೀತಾ ಇತ್ತು, ವಿಕಿರಣ ಎನ್ರಿಚ್ಮೆಂಟ್ ಕೆಲಸ ನಡೀತಾ ಇತ್ತು ಪಾಕಿಸ್ತಾನದ್ದು. ಹೀಗಾಗಿ ಅಮೇರಿಕ ಹೇಗಾದರೂ ಮಾಡಿ ಆಪರೇಷನ್ ಸಿಂಧೂರ್ ನಿಲ್ಲಿಸಬೇಕು ಅಂತ ಹಪಹಪಿಸ್ತಾ ಇತ್ತು. ನೋಡಿ, ಯಾವುದು ಭಯೋತ್ಪಾದಕ ರಾಷ್ಟ್ರದ ಜೊತೆ ಗುರುತಿಸಿಕೊಳ್ಳಬಾರದು ಆ ಕೆಲಸವನ್ನು ಅಮೇರಿಕ ಮಾಡ್ತಾ ಇತ್ತು. ಕೊನೆಗೆ ಬಯಲಾಗಿದ್ದು ಯಾವಾಗ? ಯಾವಾಗ ಆಪರೇಷನ್ ಸಿಂಧೂರ್ ಮುಗಿಯುತ್ತೋ ಅದಾದ್ಮೇಲೆ ಒಂದೊಂದೇ ಸತ್ಯಗಳು ಹೊರಗೆ ಬರ್ಲಿಕ್ಕೆ ಶುರುವಾಗ್ತವೆ. ಈಗ ಆಗಿರುವ ಈ ಯಾವುದು ರೈಸಿಂಗ್ ಲಯನ್ ಅಂತೇನು ಆಪರೇಷನ್ ಮಾಡಿದರು ಇಸ್ರೇಲ್ನವರು, ಅದು ಮತ್ತು ಅಮೇರಿಕ ಮಾಡಿದ ದಾಳಿಗೂ ಮತ್ತು ಭಾರತ ಪಾಕಿಸ್ತಾನದ ಮೇಲೆ ಮಾಡಿದ ದಾಳಿಗೂ ವ್ಯತ್ಯಾಸ ಏನಪ್ಪ ಅಂತಂದರೆ, ಭಾರತ ಮಾಡಿದ ದಾಳಿಯಿಂದ ಪಾಕಿಸ್ತಾನದ ಈ ಅಟಾಮಿಕ್ ಎನ್ರಿಚ್ಮೆಂಟ್ ಏನಾಗಿದೆಯಲ್ಲ ಅದರ ಮೇಲೆ ದಾಳಿಯಾಗಿದ್ದಕ್ಕೆ ಕಂಟ್ಯಾಮಿನೇಷನ್ ಆಗಿ ವಿಕಿರಣ ಸೋರಿಕೆ ಕೆಲಸ ನಡೀತದೆ. ಸೋರಿಕೆ ಕೆಲಸ ನಡೆದು ಗಾಬರಿಯಾಗಿ ಇದನ್ನು ನಿಲ್ಲಿಸಲೇಬೇಕಂತ ಅನಿವಾರ್ಯತೆ ಬರುತ್ತೆ. ಎಂಥ ವಿಚಾರ, ವಿಷಯ ಭಾಳ ಸೂಕ್ಷ್ಮವಾದ ವಿಚಾರ ನೋಡಿ. ಕಿರಾನಾ ಪರ್ವತದಲ್ಲಿ ಕರೆಕ್ಟಾಗಿ ಅದರ ಎಂಟ್ರೆನ್ಸ್ಗೆ ಹೋಗಿ ನಮ್ಮ ಕ್ಷಿಪಣಿಗಳು ದಾಳಿ ಮಾಡ್ತವೆ. ಕಕ್ಕಾಬಿಕ್ಕಿ ಆಗಿದ್ದು ಯಾವುದು? ಅಮೇರಿಕ. ಪಾಕಿಸ್ತಾನ ಜೊತೆ ಹೆದರ್ಕೊಂಡದ್ದು ಅಮೇರಿಕ. ಈಗ ಅಮೇರಿಕಾನೇ ಹೇಳಿ ನೀವು ಬಂದೋಬಸ್ತ್ ಮಾಡ್ರಿ, ಇಲ್ಲದೆ ಹೋದರೆ ವಿಕಿರಣ ಸೋರಿಕೆ ಆಗತ್ತೆ, ನಾವು ನಿಮ್ಮ ಮೇಲೆ ದಾಳಿ ಮಾಡುತ್ತೇವೆ ಒಂದು ಮುಂಚೆ ಹೇಳಿ ದಾಳಿಯನ್ನು ಮಾಡಿದ್ದಾರೆ ಅನ್ನುವಂಥ ಈಗ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನೊಂದು ಬಹಳ ಮುಖ್ಯವಾದ ವಿಚಾರವನ್ನು ಹೇಳಬೇಕು. ಏನು, ಯಾವ ಈ ಏಜೆನ್ಸಿ ಇದೆಯಲ್ಲ, ಜಗತ್ತಿನ ಎಲ್ಲ ರಾಷ್ಟ್ರಗಳ ಅಣು ತಯಾರಿಕೆಯ ಬಗ್ಗೆ ಮೇಲೆ ನಿಗಾ ಇಡುವಂಥ ಸಂಸ್ಥೆ I A E ಅಂತಿದೆಯಲ್ಲ, ಇದಕ್ಕೆ ನಾವು ಇನ್ನು ಮುಂದೆ ಸೊಪ್ಪು ಹಾಕೋದಿಲ್ಲ ಅಂತ ಇರಾನ್ ಹೇಳಿದೆ. ನಾವು ಅವ್ರು ಹೇಳಿದ ಹಾಗೆ ಸಿ ಸಿ ಟಿ ವಿಗಳನ್ನು ಇಡೋದಿಲ್ಲ, ಅದರ ಫೂಟೇಜ್ಗಳನ್ನು ರಕ್ಷಿಸಿ ಇಡೋದಿಲ್ಲ, ಅವರಿಗೆ ಬಂದರೆ ಒಳಗಡೆ ಭೇಟಿಗೆ ಅವಕಾಶ ಮಾಡಿಕೊಡೋದಿಲ್ಲ. ಈ ಎಲ್ಲ ನಿಬಂಧನೆಗಳನ್ನು ಸಂಸತ್ತಿನಲ್ಲಿ ನಿನ್ನೆ ಅಪ್ರೂವ್ ಮಾಡಿಸ್ಕೊಂಡಿದೆ ಇರಾನ್. ಎಲ್ಲಿಯಾದರೂ ಈ ರೀತಿ ಕೇಳಿದ್ರ? ಹೇಗೆ ಪಶ್ಚಿಮ ಬಂಗಾಳದಲ್ಲಿ ಮಮತಾ ದೀದಿ ಹೇಳಿದರು ಏನಂತ, ಮಮತಾ ಬೇಗಮ್ ಏನಂತಂದರೆ, ನಾವು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರಿಗೆ ಪಶ್ಚಿಮ ಬಂಗಾಳದ ಒಳಗಡೆ ಅವಕಾಶ ಮಾಡಿಕೊಡೋದಿಲ್ಲ ತನಿಖೆಗೆ ಅಂತ. ಒಂದು ದೇಶದಲ್ಲಿರುವಂಥ ಒಂದು ರಾಜ್ಯ ಅದು, ಕೇಂದ್ರದ ಎಲ್ಲ ತನಿಖಾ ಸಂಸ್ಥೆಗಳು ಆ ರಾಜ್ಯದ ಒಳಗಡೆ ಹೋಗಿ ತನಿಖೆ ಮಾಡಲಿಕ್ಕೆ ಆಸ್ಪದ ಕೊಡಲೇಬೇಕು. ಬೇರೆ ದೇಶಕ್ಕೆ ಹೋಗ್ಬೇಕಾದ್ರೆ ಇಂಟರ್ಪೋಲ್ ಬರುತ್ತೆ. ತನ್ನ ದೇಶದ ಒಳಗೆ ತನಿಖೆ ಮಾಡಲಿಕ್ಕೆ ಯಾರ್ದೋ ಅಪ್ಪಣೆ ತಗೋಬೇಕಾಗಿಲ್ಲ, ಮಾಹಿತಿಯನ್ನು ಕೊಡಬೇಕಾಗ್ಬೋದು. ಆದರೆ ಪಶ್ಚಿಮ ಬಂಗಾಳದ ಮಮತಾ ಬೇಗಂ ಹೇಳ್ತಾರೆ, ಇ ಡಿಗೆ ನಾನು ಮತ್ತು ಸಿ ಬಿ ಐಗೆ ಅವಕಾಶ ಮಾಡಿಕೊಡೋದಿಲ್ಲ. ಹಂಗೆ ಮಾಡ್ಲಿಕ್ಕೆ ಬರೋದಿಲ್ಲ, ಸಂವಿಧಾನಿಕವಾಗಿ ಸಂವಿಧಾನಿಕವಾದಂಥ ನಡೆ ಅದು. ಈಗ ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳು, ಪರಮಾಣು ರಾಷ್ಟ್ರಗಳು ಈ ರೀತಿ I A E ಎಗೆ ಅವಕಾಶ ಮಾಡಿಕೊಡ್ತಾರೆ. ಸಿ ಸಿ ಟಿ ವಿಗಳನ್ನ ಹಾಕಿರ್ತಾರೆ, ಅಲ್ಲಿ ಅಲ್ಲಿ ಎಲ್ಲ ಮೂಮೆಂಟ್ಗಳನ್ನೆಲ್ಲ ರೆಕಾರ್ಡ್ ಮಾಡಿರ್ತಾರೆ. ಅದನ್ನು ಯಾವಾಗ ಬೇಕಾದ್ರೂ ಬಂದು ಅವರು ಪರೀಕ್ಷಣೆ ಮಾಡ್ಬೋದು, ತಪಾಸಕರು ಬರ್ಬೋದು. ಅದಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಇರಾನ್ ಈಗ ಹೇಳ್ತಾ ಇದೆ. ಈ ಮಧ್ಯೆ ಬರುವ ಜುಲೈ ಆರು ಏಳಕ್ಕೆ ಬ್ರಿಕ್ಸ್ ಸಮಿಟ್ ನಡೆಯಲಿದೆ. ಭಾಳ ಮುಖ್ಯವಾದಂಥದ್ದು ಇದು. ಯಾಕೆ ಬ್ರಿಕ್ಸ್ ಸಮಿಟ್ ಭಾಳ ಮುಖ್ಯ? ಇದು ನಡೆಯೋದು ಈ ಸಲ ಬ್ರಾ ಬ್ರಾಜಿಲ್ನಲ್ಲಿ. ಬ್ರಾಜಿಲ್ನ ಪ್ರೆಸಿಡೆಂಟು ಲೂಲಾ ಡಿಸಿಲ್ವಾ ಅಂತೆ. ಲೂಲಾ ಡಿಸಿಲ್ವಾಗೂ ಡೊನಾಲ್ಡ್ ಟ್ರಂಪ್ಗೂ ಛತ್ತೀಸ್ ಕಾಂಕಡ ಅಂದರೆ ಮೂವತ್ತಾರು. ಅವ್ರು ನೋಡಿದ್ರೆ ಇವ್ರಿಗಾಗಲ್ಲ, ಇವ್ರು ನೋಡಿದ್ರೆ ಅವ್ರಿಗಾಗಲ್ಲ. ಅರವತ್ತ್ಮೂರು ಅಂದ್ರೆ ಹಿಂಗೆ, ಮೂವತ್ತಾರು ಅಂದ್ರೆ ಹಿಂಗೆ, ಒಬ್ರಿಗೊಬ್ರಿಗೆ ಆಗೋದಿಲ್ಲ. ಈ ಸಲ ಬ್ರಾಜಿಲ್ನಲ್ಲಿದೆ ಬ್ರಾಜಿಲ್ನಲ್ಲಿದೆ ಹೋದ ಸಲ ಕಜಾನ್ನಲ್ಲಿತ್ತು. ಬ್ರಾಜಿಲ್ನಲ್ಲಿದ್ದರೆ ಇಲ್ಲಿಗೆ ನಾನು ಈಗ ಬರೋದಿಲ್ಲ ಅಂತ ಚೈನಾದ ಝಿ ಜಿನ್ಪಿಂಗ್ ಹೇಳ್ತಾರೆ. ಬ್ರಿಕ್ಸ್ ಅಂತಂದರೆ ಬ್ರಾಜಿಲ್ಲು, ರಷ್ಯಾ, ಇಂಡಿಯಾ, ಚೈನಾ ಮತ್ತು ಆಫ್ರಿಕಾ. ಆಫ್ರಿಕಾ ಎರಡು ಸಾವಿರದ ಹತ್ತರಲ್ಲಿ ಸೇರ್ಕೊಂಡಿತ್ತು, ಬ್ರಿಕ್ಸ್ ಆಯಿತು. ಈಗ ಪ್ಲಸ್ ಟೆನ್ ಬ್ರಿಕ್ಸ್ ಪ್ಲಸ್ ಅಂತ ಮಾಡಿದ್ದಾರೆ. ಅದರಲ್ಲೊಂದು ಐದು ರಾಜ್ಯ ಸೇ ರಾಷ್ಟ್ರಗಳನ್ನ ಸೇರಿಸ್ಕೊಂಡ್ರು. ಇರಾನ್ ಸೇರಿಸ್ಕೊಂಡಿದ್ದಾರೆ, ಇಂಡೋನೇಷ್ಯಾ ಸೇರಿಸ್ಕೊಂಡಿದ್ದಾರೆ, ಈಜಿಪ್ಟ್ ಸೇರಿಸ್ಕೊಂಡಿದ್ದಾರೆ, ಯುಟೋಪಿಯಾ ಸೇರಿಸ್ಕೊಂಡಿದ್ದಾರೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಸೇರಿಸ್ಕೊಂಡಿದ್ದಾರೆ. ಇಡೀ ಜಗತ್ತಿನ ಒಟ್ಟು ಎಕಾನಮಿ ಏನಿದೆ ಅದರ ಥರ್ಟಿ ನೈನ್ ಪರ್ಸೆಂಟ್ನಷ್ಟು ಆರ್ಥಿಕ ವ್ಯವಸ್ಥೆಯ ರಾಷ್ಟ್ರಗಳಿವು. ಅಂದರೆ ಈ ರಾಷ್ಟ್ರಗಳು ತೀರ್ಮಾನ ಮಾಡಿದರೆ ಜಗತ್ತಿನ economy thirty nine percent G D P ಅಷ್ಟು ನೋಡ್ದಂಗೆ, ಅಂದರೆ ಭಾಳ ಪ್ರಮುಖವಾದಂಥ ರಾಷ್ಟ್ರಗಳು. ಇದಕ್ಕೆ XiJinPing ಈ ಸಲ ಬರೋದಿಲ್ಲ ಅಂತ. ಯಾಕೆ ಬರೋದಿಲ್ಲ ಅಂತ ಕಾರಣ ಹುಡುಕಲಾಯಿತು. ಕಾರಣ ಹುಡುಕಿದಾಗ ಭಾಳ ಮಜಾ ವಿಷಯ ಏನಪ್ಪ ಅಂತಂದರೆ, ನರೇಂದ್ರ ಮೋದಿಗೆ ಈ ಬ್ರಾಜಿಲ್ನ president Lula da Silva state dinner ಕೊಡ್ತಾ ಇದ್ದಾರೆ. ಅಂದರೆ ದೇಶದ ವಿಶೇಷ ಆತಿಥ್ಯವನ್ನು ಕೊಡ್ತಾ ಅವ್ರಿಗೆ ಡಿನ್ನರ್ ಮೀಟನ್ನು ಅರೇಂಜ್ ಮಾಡಿದ್ದಾರೆ. ಯಾವಾಗ ಭಾರತಕ್ಕೆ ಈ ರೀತಿಯಾದಂಥ ಸ್ಟೇಟ್ ಡಿನ್ನರನ್ನು ಕೊಡ್ತಾ ಇದ್ದಾರೋ, ಇಲ್ಲಿ ನಾನು ಯಾಕೆ ಹೋಗಲಿ, ಅಂತ XiJinPing. ಅದಕ್ಕೆ ಅವರು ಸೆಕೆಂಡ್ ಹೈಯೆಸ್ಟ್ ಯಾರಿದ್ದಾರೆ, ಆತನ ಹೆಸರು ಚೈನಾದಿಂದ ಲೀ ಕ್ಯಾನ್ ಅಂತೆ, ಲೀ ಕ್ಯಾನ್ನ ಕಳಿಸ್ತಾ ಇದ್ದಾರೆ. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಬರ್ತಾ ಇಲ್ಲ. ಪರಿಸ್ಥಿತಿ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಒಂದು ಸಮಸ್ಯೆ ಏನಪ್ಪ ಅಂದರೆ, ಈ ಹಿಂದೆ ಕೈಜಾನ್ನಲ್ಲಿ ಆದಾಗಲೂ ಕೂಡ ಕೆಲವೊಂದು ತೀರ್ಮಾನಗಳನ್ನು ಮಾಡಲಾಯಿತು. ಏನಂತ, ಗ್ರೇನ್ ಎಕ್ಸ್ಚೇಂಜು, ಮೆಟಲ್ ಎಕ್ಸ್ಚೇಂಜ್ ಮಾಡಬೇಕು ನಮ್ಮ ರಾಷ್ಟ್ರಗಳೆಲ್ಲ ಸೇರಿ. ನಾವೊಂದು ಒಕ್ಕೂಟ, ಈ ಒಕ್ಕೂಟದಲ್ಲಿ ಎಲ್ಲ ರೀತಿಯಾದಂಥ ಇಂಟರ್ ಕಾಮರ್ಸ್ ಎಲ್ಲ ನಡಿಬೇಕು, ಅಂತರ್ವ್ಯವಹಾರಗಳು ನಡಿಬೇಕು. ಆದರೆ ಅದು ಯಾವುದನ್ನು ಅನುಷ್ಠಾನಕ್ಕೆ ತರಲೇ ಇಲ್ಲ. ಇನ್ನೊಂದು ಭಾಳ ಮುಖ್ಯವಾದಂಥದ್ದಿತ್ತು, ಅದು ಡೊನಾಲ್ಡ್ ಟ್ರಂಪ್ಗೆ ಕಣ್ಣು ಕೆಂಪಗೆ ಮಾಡಲಿಕ್ಕೆ ಕಾರಣ ಆಗಿದ್ದು. BRICS ಕರೆನ್ಸಿ ತರೋಣ ಅಂತ ನರೇಂದ್ರ ಮೋದಿ ಒಂದು ಹೊಸ ಐಡಿಯಾ ಕೊಟ್ಟಿದ್ರು. ಇಷ್ಟೆಲ್ಲ ರಾಷ್ಟ್ರಗಳಿದ್ದೀವಿ ನಾವು, thirty nine percent G D P ನಮ್ಮದೇ ಇದೆ ಜಗತ್ತಿನಲ್ಲಿ. ಹಾಗೆ ನೋಡಿದರೆ ಜಿ ಸೆವೆನ್ದು ಜಿ ಡಿ ಪಿ ಇರೋದು ಮೂವತ್ತು ಪರ್ಸೆಂಟು, ಅವ್ರದ್ದು ಮೂವತ್ತಿದೆ, ಇದು ಮೂವತ್ತೊಂಬತ್ತಿದೆ. ಹೀಗಿರುವಾಗ ನಾವೇ ಒಂದು ಇದನ್ನು ತಂದ್ಬಿಡೋಣ, ಕರೆನ್ಸಿ ಮಾಡೋಣ, BRICS ಕರೆನ್ಸಿ. ನಮ್ಮ ಇಷ್ಟು ರಾಷ್ಟ್ರಗಳೇನಿದ್ದಾವೆ, ಈ ರಾಷ್ಟ್ರಗಳ ಮಧ್ಯೆ ವ್ಯವಹಾರ ನಡೆಯುವಾಗ ನಮ್ಮ ಕರೆನ್ಸಿ ನಾವು ಯೂಸ್ ಮಾಡೋಣ. ನಾವು ಡಾಲರ್ ಮೇಲೆ ಮೊರೆ ಯಾಕೆ ಹೋಗಿ, ಇಡೀ ಜಗತ್ತೇ ಡಾಲರ್ ಮೂಲಕ ಯಾಕೆ ವ್ಯವಹಾರ ಮಾಡಬೇಕು ಅಂತ ಒಂದು ಒಳ್ಳೆ ಐಡಿಯಾ ಕೊಟ್ಟಿದ್ರು. ಯಾವಾಗ ನರೇಂದ್ರ ಮೋದಿ ಈ ಮಾತನ್ನು ಹೇಳಿಬಿಟ್ರು, ಹೇಳಿದ ಕೂಡಲೇ ಡೊ ಅಲ್ಲಿ ಆವಾಗ ಜೋ ಬೈಡನ್ ಇದ್ದ ಕಾಲ, ಅವರು ಬಾಯಿಗೆ ಬಂದಂಗೆ ತರಾಟೆ ತಗೊಳಕ್ಕೆ ಶುರು ಮಾಡಿದರು. ಆಮೇಲೆ ಡೊನಾಲ್ಡ್ ಟ್ರಂಪ್ ಕೂಡ ಹೇಳಿದ್ರು, ಡಿ ಡಾಲರೈಸೇಷನ್ ಮಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ. ಡಾಲರ್ಗೆ ಬೆಲೆನೇ ಇರೋದಿಲ್ಲ ಅವಾಗ, ಡೊನಾಲ್ಡ್ ಟ್ರಂಪನ್ನು ಕೇಳೋರೇ ಗತಿ ಇರೋದಿಲ್ಲ. ಈಗ ಒಂದು ದೇಶ ಸಂಪದ್ಭರಿತ ಹೌದು ಅಲ್ಲೋ ಅಂತ ಫಾರಿನ್ ರಿಸರ್ವ್ನ ಯಾವ ಪ್ಯಾರಾಮೀಟ್ರಲ್ಲಿ ಎಳಿತೀರಿ ನೀವು? ಅವ್ರ ಹತ್ರ ಎಷ್ಟು ಡಾಲರ್, ಎಷ್ಟು ಬಿಲಿಯನ್ ಡಾಲರ್ ಇದೆ ಡಾಲರ್ ಇದೆ ಎಷ್ಟು ಟ್ರಿಲಿಯನ್ ಡಾಲರ್ ಇದೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ಡಾಲರೇ ಇರಲ್ಲ, ಬೇರೆ ಕರೆನ್ಸಿ ಬರುತ್ತೆ ಅಂದರೆ ಅವಾಗ ಇವರು ಡಾಲರ್ಗೆ ಏನು ಬೆಲೆ, ಹಂಗಾಗ್ಬಿಡತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಡೊನಾಲ್ಡ್ ಟ್ರಂಪ್ ಅದ್ರ ಮೇಲೆ ಕಣ್ಣಿಟ್ಕೊಂಡು ಕೂತಿರ್ತಾರೆ BRICS ಸಮಿಟ್ನಲ್ಲಿ ಏನಾಗತ್ತೆ ಅಂತ. ನರೇಂದ್ರ ಮೋದಿ ಪಾಲ್ಗೊಳ್ತಾ ಇದ್ದಾರೆ. ಬ್ರಾಜಿಲ್ ಮತ್ತು ಭಾರತದ ಮಧ್ಯೆ ದ್ವಿಪಕ್ಷೀಯ ಮಾತುಕತೆಗಳಾಗ್ತವೆ. ಅಲ್ಲಿ ಭಾಳ ಖನಿಜ ಸಂಪತ್ತಿರುವಂಥ ರಾಷ್ಟ್ರ ಅದು ಬ್ರಾಜಿಲ್. ಬ್ರಾಜಿಲ್ ಹೇಗೆ ಡೊನಾಲ್ಡ್ ಟ್ರಂಪ್ಗೆ ಸೆಡ್ ಹೊಡೆದಿದೆ ಅಂದರೆ, ಒಂದು ವೇಳೆ ನೀವು ನಮ್ಮ ಜೊತೆ ಸಹಕಾರ ಕೊಡದಿದ್ರೆ ನಾವು ಚೈನಾದಿಂದ ಏನು ಬೇಕಾದ್ರೂ ಆಮದು ಮಾಡ್ಕೋತೀವಿ, ನಿಮ್ಮ ನಮಗೆ ನಿಮ್ಮ ಹಕ್ಕು ಹಂಗೆ ಹಂಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಡೊನಾಲ್ಡ್ ಟ್ರಂಪು ಈಗ ಈ ಏನು ಸಮಿಟ್ ನಡೆಯುತ್ತೋ BRICS ಸಮಿಟ್ಟು, BRICS ಸಮಿಟ್ನಲ್ಲಿ ಆಗುವಂಥ ತೀರ್ಮಾನಗಳ ಬಗ್ಗೆ ಭಾಳ ಗಂಭೀರವಾಗಿದ್ದಾರೆ. XiJinPing ಬರದೇ ಇರೋದಕ್ಕೆ ಇನ್ನೊಂದು ಕಾರಣ ಇದೆ ಅಂತಾರೆ. ಏನಂದರೆ ಅಲ್ಲಿ ಕೂ ಆಗೋ ಸಾಧ್ಯತೆ ಇದೆ, ಅಂದರೆ ಈತನ ಸರ್ಕಾರ ಬಿದ್ದು ಹೋಗುವ ಸಾಧ್ಯತೆ ಇದೆ, ಆತ ಅಧ್ಯಕ್ಷನಾಗಿ ಉಳಿಯೋದಿಲ್ಲ. ಈ ಆಂತರಿಕ ಸಂಘರ್ಷವನ್ನು ಬಿಟ್ಟು ಹೊರಗಡೆ ಹೋಗ್ಬಿಟ್ರೆ ಏನಾದರೂ ತೊಂದರೆ ಆಗಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ದೇಶವನ್ನು ಅವರು ತೊರಿತಾ ಇಲ್ಲ. ಏನಾಗತ್ತೆ ಕಾದು ನೋಡೋಣ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.